ಒಂದು ಎರಡು ತಿಂಗಳು ಅಷ್ಟೇ ಪೂಜೆ ಸ್ಟಾರ್ಟ್ ಮಾಡ್ತೀವಿ. ಎಲ್ಲ ರೋಡ್ಗಳು ಎಲ್ಲ ಟೆಂಡರ್ ಆಗಿದೆ, ಎಲ್ಲ ರೆಡಿ ಆಗಿದೆ. ಟೆಂಡರ್ ಅದೆಲ್ಲ ಪೆಂಡಿಂಗ್ ಯಾವ್ದು ಎಲ್ಲ ರೋಡ್ಗಳು ಇದು ಮಾಡ್ತೀವಿ. ಮೊದಲು ಬೈರೇಗೌಡರಿದ್ದಾಗ ಯಾವ ರೀತಿಯಲ್ಲಿ ಮಾಡಿದ್ರು ಆ ರೀತಿಯಲ್ಲಿ ಮಾಡಬೇಕು ಅನ್ನೋದು ನಮ್ಮ ಒಂದು ಆಸೆ, ಆಕಾಂಕ್ಷೆ. ಅವ್ರ ಆಶೀರ್ವಾದ ನಮ್ಮ ಮೇಲಿದೆ. ಖಂಡಿತವಾಗ್ಲೂ ಅದನ್ನು ಫಾಲೋ ಮಾಡಿ ನಾವು ಮಾಡ್ತೀವಿ ಅಂತ ಹೇಳ್ತೀನಿ. ಆಮೇಲೆ ಕೃಷ್ಣ ಬೈರೇಗೌಡರು ನಮ್ಗೆ ಹೇಳ್ತಾರೆ ಯಾವಾಗಾದ್ರು, ನೋಡಪ್ಪ ಆ ಊರಲ್ಲಿ ಹಿಂಗಿದೆ, ಈ ಊರಲ್ಲಿ ಹಿಂಗಿದೆ, ಈ ರೋಡು ನನಗೆ ಈ ಥರ ಹೇಳಿದ್ದಾರೆ, ಸ್ವಲ್ಪ ನೋಡ್ರಿ ಮಾಡ್ರಿ ಅಂತ ಕೃಷ್ಣ ಬೈರೇಗೌಡರು ನಮಗೆ ಹೇಳ್ತಾ ಇರ್ತಾರೆ ಅವಾಗ ಅವಾಗ. ಖಂಡಿತವಾಗ್ಲೂ ಅವರೆಲ್ಲರೂ ಸಹಕಾರ ಬೆಂಬಲ ಇರೋದ್ರಿಂದಾನೇ ಇವತ್ತು ನಿನ್ನೆ ಸುರೇಶ್ ಅವ್ರು ಕೆ ಡಿ ಪಿ ಮೀಟಿಂಗ್ ಬಂದಾಗ ಹೇಳಿದ್ರು, ಹಿಂಗೆ ಪತ್ರಕರ್ತರು ಕೇಳಿದಾಗ ಹೇಳಿದ್ರು, ಏ ಹೈಯೆಸ್ಟ್ ದುಡ್ಡು ಕೊಟ್ಟಿದ್ದೀರಿ ಕೋಲಾರ್ಗೆ, ಯಾರು ಹೇಳಿದ್ದು ಕೊಟ್ಟಿಲ್ಲ ಅಂತ ಕೇಳ್ರಿ, ಎದುರುಗಡೆ ಏನು ಬೇಕು ಡೀಟೇಲ್ ನಿಮಗೆ. ನೂರು ಕೋಟಿ ಅಲ್ಲ ರೀ, ಇನ್ನೂರು ಕೋಟಿ ಮುನ್ನೂರು ಕೋಟಿ ಕೊಟ್ಟಿದ್ದೀವಿ ದುಡ್ಡು, ಟೌನ್ಗೇನೆ ಕೊಟ್ಟಿದ್ದೀವಿ. ಅಷ್ಟು ದುಡ್ಡು ಕೊಟ್ಟಿದ್ದು ಯಾವ್ದ್ರಲ್ಲಿ ಕಮ್ಮಿ ಮಾಡಿದ್ವಿ, ಯಾವ್ದ್ರಲ್ಲಿ ಕಮ್ಮಿ ಮಾಡಿಲ್ಲ ಅಂತ ಹೇಳಿದ್ರು ಸುರೇಶ್ ಅವ್ರು ನಮಗೆ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು. ಆ ರೀತಿಯಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಹೋಗೋದಿಲ್ಲ. ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ತಿರ್ಗಾ ಬರ್ತೀವಿ. ಆ ರೋಡ್ಗಳ ಪೂಜೆಗಳೆಲ್ಲ ಹಾಗೆ ತಿರ್ಗಾ ಒಂದು ಆರು ತಿಂಗಳಾದ್ರೆ ಗೊತ್ತಾಗುತ್ತೆ ರೋಡ್ಗಳು ಎಷ್ಟು ಡೆವಲಪ್ ಆಯಿತು, ಏನೋ ಆಯಿತು ಅನ್ನೋದನ್ನ ಜನಗಳಿಗೆ ಗೊತ್ತಾಗುತ್ತೆ. ಸುಮ್ಮನೆ ಹೇಳ್ಬಿಟ್ಟು ಏನೋ ಹೇಳೋದಕ್ಕಿಂತ ಕೆಲಸ ಮಾಡಿ ತೋರಿಸುವಂಥದ್ದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಖಂಡಿತವಾಗ್ಲೂ ಕೆಲಸವನ್ನು ಮಾಡ್ತೀವಿ. ನಿಮ್ಮೆಲ್ಲರಿಗೂ ಧನ್ಯವಾದ.